ನಾವು ಕೊಡಗಿಂದ ಮಾತಾಡ್ತಾ ಇದ್ದೀವಿ ಸರ್.
ಕೊಡಗು.
ಹಾ, ವಿರಾಜಪೇಟೆಯಿಂದ.
ಹಾ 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 ಹಾ. ಆ ಕೊಡಗು ಅಂದಿದ ತಕ್ಷಣ ಆ ಬೆಟ್ಟಗಳು, ಆ ವಾತಾವರಣ ಒಂಥರ ಅಬ್ಸರ್ವ್ ಮಾಡಿದಾಗ ಒಂಥರ ಶಾಂತಿ ನೆಮ್ಮದಿ ಅನ್ಸುತ್ತೆ.
ಹೌದೌದೌದು.
ಆ ಸರಿ, ನಿಮ್ಮ ಮಗನ ಹೆಸರು?
ಪ್ರಣೀತ್ ಅಂತ.
ವಿನೀತ್.
ಪ್ರಣೀತ್ ಪ್ರಣೀತ್.
ಪ್ರಣೀತ್. ಪ್ರಣೀತ್.
ಹಾ ಹೌದು ಸರ್.
ಪ್ರಣೀತ್ ಅವ್ರಿಗೆ ಎಷ್ಟು ವಯಸ್ಸೀಗ?
ಅವ್ರಿಗೆ ಫಸ್ಟ್ ಪಿ ಯು ಸಿ ಮಾಡ್ತಾ ಇದ್ದಾನೆ ಸರ್ ಅವನು.
ಪ್ರಾಕ್ಟೀಸ್
ಹಲೋ,
ಏನ್ ಮಾಡ್ತಿದ್ದಾರೆ?
ಫಸ್ಟ್ ಪಿ ಯು ಸಿ ಓದ್ತಾ ಇದ್ದಾನೆ ಇವಾಗ.
ಫಸ್ಟ್ ಪಿ ಯು ಸಿ ಓದ್ತಿದ್ದಾನೆ.
ಹಾ ಹೌದು.
ಮೊದ್ಲಿಂದ ವೀಕ್ ಇದಾರ, ಇವಾಗ ವೀಕ್ ಇದ್ದಾರ?
ಮೊದಲಿಂದ ಅವನು ಸಿಕ್ಸ್ತ್ ಇಂದ ಸ್ವಲ್ಪ ವೀಕ್ ಇದ್ದಾನೆ.
ಹ್ಮ್ ಇದಕ್ಕೆ ಏನ್ ಮಾಡ್ಬೇಕಂದ್ರ, ನಾನು ಮಲಯಾಳದಲ್ಲಿ ಒಂದು ವಿದ್ಯಾರಾಜ ಗೋಪಾಲ ಯಂತ್ರಂ ಅಂತ ಮಾಡ್ಕೊಡ್ತೀನಿ.
ಹಾ ಹೌದು ಸರ್.
ಅದನ್ನ ನೀವು ಮಾಡಿಸ್ಕೊಂಡು ಈ ಹುಡುಗನ್ಗೆ
ಹಾ
ಈ ಒಂದು ಕೊರಳಲ್ಲಿ ಹಾಕಿದ್ರೆ ಈ ಹುಡುಗನ್ಗೆ ವಿದ್ಯಾಭ್ಯಾಸ ತುಂಬಾ ಚೆನ್ನಾಗಿ ಅಂಟುತ್ತೆ.
ಹಾ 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 ಹಾ
ಮುಖ್ಯವಾಗಿ I Q level ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಈ ಹುಡುಗ ತುಂಬಾ ಕಷ್ಟಪಟ್ಟು ಓದ್ತಾನೆ, ಆದ್ರೆ ಮೆಮೊರಿ ಇರೋದಿಲ್ಲ, ಅಂದ್ರೆ ನೆನ್ಪಿರಲ್ಲ.
ಹಾ ಹೌದು ಹೌದು ಗುರುಜಿ.
ಹಾ ಆಮೇಲೆ ಇನ್ನೊಂದ್ ಏನಾಗತ್ತಪ್ಪ ಅಂದ್ರೆ, ಈ ಜನರಲ್ ವಿಚಾರಗಳಲ್ಲಿ ಜಾಸ್ತಿ ತೊಡಗಿಸ್ಕೊಂತಾನೆ, ವಿದ್ಯಾಭ್ಯಾ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಕಡಿಮೆ ವೀಕ್ ಇರ್ತಾನೆ.
ಹೌದು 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 ಗುರುಜಿ.
ಇದು ಯಾಕೆ ಹಿಂಗ ಆಗತ್ತೆ ಅಂದ್ರೆ, ಅಲ್ಲಿ ಕೂತ್ಕೊಳ್ಳೋದಿಕ್ಕೆ ಬಿಡೋದಿಲ್ಲ ಅವರ ಮನಸ್ಥಿತಿ, ಅವರ ವಯಸ್ಸು, ಅವರ ಒಂದು ಎನರ್ಜಿ ಲೆವೆಲ್ಸು.
ಹಾ ಹ್ಮ್
ಇವ್ರಿಗೆ ಸ್ಪೋರ್ಟ್ಸ್ ಅಲ್ಲಿ ಅಥವಾ ಫಿಸಿಕಲ್ ಆಕ್ಟಿವಿಟಿಯಲ್ಲಿ ಒಳ್ಳೆ ಇಂಟ್ರೆಸ್ಟ್ ಇರುತ್ತೆ.
ಹಾ
ಆದ್ರೆ ಅದು ಕೂಡ ಒಂದು ವಯಸ್ಸಾದ್ಮೇಲೆ ಅದು ಕೂಡ ಬೇಕಾಗತ್ತೆ.
ಹಾ
ಆದ್ರೆ ಅದಕ್ಕಿಂತ ಮುಖ್ಯ ಜ್ಞಾನ.
ಹಾ
ಆ ಜ್ಞಾನಕ್ಕೆ ನಾವು ವಿದ್ಯಾರಾಜ ಗೋಪಾಲ ಯಂತ್ರಂ ಅಂತ ಮಲಯಾಳದಲ್ಲಿ ಮಾಡ್ಕೊಡ್ತೀವಿ.
ಹಾ ಹಾ
ಅದನ್ನ ಮಾಡಿಸ್ಕೊಳ್ಳಿ, ಖಂಡಿತ ನಿಮ್ಗೆ ಆ ನೀವು ಇಷ್ಟು ನೀವೇನು ನೋವು ಅನುಭವಿಸ್ತಾ ಇದ್ದೀರಾ, ಏನಪ್ಪಾ ನನ್ ಮಗ ವಿದ್ಯಾಭ್ಯಾಸ ಸರಿಯಾಗಿ ಅಂಟ್ತಾ ಇಲ್ಲ ಅಂತ, ಆ ನೋವೆಲ್ಲ ಮಾಯ ಆಗತ್ತೆ.
ಹಾ
ತುಂಬಾ ಚೆನ್ನಾಗಿರ್ತೀರಾ, ಹಾಯಾಗಿರ್ತೀರಾ. ಅದು ಬಿಟ್ಟು ಅದು ಮಾಡಿ ಇದು ಮಾಡಿ, ಆ ದೇವ್ರ ಪೂಜೆ ಮಾಡಿ ಈ ದೇವ್ರ ಪೂಜೆ ಮಾಡಿ, ಅದೆಲ್ಲ ಓಕೆ, ಅವೆಲ್ಲ ಮಾಡ್ದಿರಾ ಇರ್ತೀರಾ, ಖಂಡಿತ ಮಾಡಿರ್ತೀರಾ.
ಹೌದು ಹೌದು ಹೌದು
ಹಂಗಾಗಿ ನಾನು ಡೈರೆಕ್ಟ್ ಆಗಿ ನಿಮ್ಗೆ ವಿಷಯ ಹೇಳ್ತಾ ಇದ್ದೀನಿ, ಇದನ್ನ ಮಾಡಿಸ್ಕೊಳ್ಳಿ, ನಾನ್ ಮಾಡ್ಕೊಡ್ತೀನಿ, ತುಂಬಾ ಚೆನ್ನಾಗಾಗತ್ತೆ, ಒಳ್ಳೆ ಎಜುಕೇಶನ್ ಬರುತ್ತೆ, ಒಳ್ಳೇದಾಗ್ಲಿ.
ಸರಿ.